ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ತಮ್ಮ ಪ್ರಥಮ ಸತ್ಯಾಗ್ರಹವನ್ನು ಎಲ್ಲಿ ಆರಂಭಿಸಿದರು? ಉತ್ತರ ಚಂಪಾರಣ್ಯ. ಎರಡನೇ ಪ್ರಶ್ನೆ, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ ಅಂಗೀಕರಿಸಲ್ಪಟ್ಟಿತು? ಉತ್ತರ ಕರಾಚಿ ಅಧಿವೇಶನ. ಮೂರನೇ ಪ್ರಶ್ನೆ, ಶಬ್ದದ ತೀವ್ರತೆಯನ್ನು ಅಳೆಯಲು ಇರುವ ಏಕಮಾನ ಯಾವುದು? ಡೆಸಿಬಲ್ಸ್. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ಅದೃಷ್ಟ ಪರೀಕ್ಷೆಗೆ ನಿರ್ಣಾಯಕವಾದ ಕದನ ಯಾವುದು? ವಾಂಡಿವಾಶ್ ಕದನ. ಐದನೇ ಪ್ರಶ್ನೆ, ಯಾವ ಇಸವಿಯಲ್ಲಿ ಕಸ್ತೂರ್ಬಾ ಗಾಂಧಿಯವರು ಜೈಲಿನಲ್ಲಿ ನಿಧನ ಹೊಂದಿದರು? 1944. ಆರನೇ ಪ್ರಶ್ನೆ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? ಡೈನಮೋ. ಏಳನೇ ಪ್ರಶ್ನೆ, 2018ರ G20 ಸಮಿಟನ್ನು ಯಾವ ದೇಶವು ನಡೆಸಿಕೊಟ್ಟಿತು? ಉತ್ತರ ಅರ್ಜೆಂಟೀನಾ. ಎಂಟನೇ ಪ್ರಶ್ನೆ, 2018ರ ನವೆಂಬರ್ 28ರಂದು ಭಾರತದ ಯಾವ ಎರಡು ರಾಜ್ಯಗಳಲ್ಲಿ ಚುನಾವಣೆ ನಡೆಯಿತು? ಉತ್ತರ ಮಧ್ಯಪ್ರದೇಶ್, ಮಿಜೋರಾಂ. ಒಂಬತ್ತನೇ ಪ್ರಶ್ನೆ, ಯಾವ ಗ್ರಹ ಸೂರ್ಯನ ಸುತ್ತ ಒಂದು ಬಾರಿ ಸುತ್ತಲು ಗರಿಷ್ಠ ಸಮಯವನ್ನು ತೆಗೆದುಕೊಳ್ಳುತ್ತದೆ? ಉತ್ತರ ಗುರು. 10ನೇ ಪ್ರಶ್ನೆ, ಕೇಂದ್ರ ರೈಲ್ವೆ ಮಂತ್ರಿಯೂ ಆಗಿದ್ದು ಇತ್ತೀಚೆಗೆ ತೀರಿಕೊಂಡ ರಾಜಕಾರಣಿ ಯಾರು? ಉತ್ತರ CK Jafar Sharif. 11ನೇ ಪ್ರಶ್ನೆ, ಸಂಗೀತಕ್ಕೆ ಸಂಬಂಧಿಸಿದ ವೇದ ಯಾವುದು? ಉತ್ತರ ಸಾಮವೇದ. 12ನೇ ಪ್ರಶ್ನೆ, ಇತ್ತೀಚೆಗೆ ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಿಂದ ಗೌರವಿಸಲ್ಪಟ್ಟವರು ಯಾರು? ಅಜೀಂ ಪ್ರೇಮ್ಜಿ. 13ನೇ ಪ್ರಶ್ನೆ, 2011ರ ಜನಗಣತಿ ಅನುಸಾರ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ್. 14ನೇ ಪ್ರಶ್ನೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದ ಯೋಗಿ ಆದಿತ್ಯನಾಥರು ಇತ್ತೀಚೆಗೆ ಯಾವ ಜಿಲ್ಲೆಯನ್ನು ಅಯೋಧ್ಯೆ ಎಂದು ಮರು ಹೆಸರಿಸಿದರು? ಉತ್ತರ ಫೈಜಾಬಾದ್. 15ನೇ ಪ್ರಶ್ನೆ, ಪಾದ ಮತ್ತು ಬಾಯಿ ರೋಗ ಸಾಮಾನ್ಯವಾಗಿ ಕಂಡುಬರುವುದು ಜಾನುವಾರುಗಳಲ್ಲಿ. 16ನೇ ಪ್ರಶ್ನೆ, ಸಂಗಮ್ ಕಾಲ ಎಂಬಲ್ಲಿ ಸಂಗಮ್ ಎಂಬುದು ಯಾವ ಅರ್ಥವನ್ನು ಕೊಡುತ್ತದೆ? ತಮಿಳು ಲೇಖಕರ ಸಭೆ. 17ನೇ ಪ್ರಶ್ನೆ, ಕರ್ನಾಟಕ ರಾಜ್ಯೋತ್ಸವವನ್ನು ಯಾವ ದಿನದಂದು ಆಚರಿಸುತ್ತಾರೆ? ನವೆಂಬರ್ 1. 18ನೇ ಪ್ರಶ್ನೆ, 2018ರ ಫಿಫಾ ವಿಶ್ವಕಪ್ಪನ್ನು ಯಾವ ದೇಶ ಗೆದ್ದಿತು? ಫ್ರಾನ್ಸ್. 19ನೇ ಪ್ರಶ್ನೆ, E20 ಸಭೆಗೆ ಭಾರತವು ಯಾವ ವರ್ಷದಲ್ಲಿ ಆತಿಥ್ಯವನ್ನು ನೀಡಲಿದೆ ಎಂದು ಘೋಷಿಸಿತು? 2022. 20ನೇ ಪ್ರಶ್ನೆ, ಏಕೈಕ ತುರ್ತು ಸಂಖ್ಯೆ 112 ಇದನ್ನು ಮೊದಲ ಬಾರಿಗೆ ಪ್ರಾರಂಭಿಸಿದ ಭಾರತದ ರಾಜ್ಯ ಯಾವುದು? ಹಿಮಾಚಲ ಪ್ರದೇಶ. 21ನೇ ಪ್ರಶ್ನೆ, ಜಾಗತಿಕ ತಾಪಮಾನಕ್ಕೆ ಪ್ರಮುಖ ಕಾರಣ ಯಾವುದು? ಹಸಿರುಮನೆ ಪರಿಣಾಮ. 22ನೇ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರಾಗಿದ್ದರು? KC Reddy. 23ನೇ ಪ್ರಶ್ನೆ, ಆರಂಭಿಕ ಚಾಲುಕ್ಯರ ಎರಡನೆಯ ರಾಜಧಾನಿಯಾಗಿದ್ದ ಬಾದಾಮಿಯನ್ನು ಹಿಂದಿನ ದಿನಗಳಲ್ಲಿ ಏನೆಂದು ಕರೆಯುತ್ತಿದ್ದರು? ವಾತಾಪಿ.
24ನೇ ಪ್ರಶ್ನೆ, ಜೋಗ ಜಲಪಾತವು ಯಾವ ನದಿಯ ಮೇಲಿದೆ? ಶರಾವತಿ. 25ನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. 26ನೇ ಪ್ರಶ್ನೆ, ಪೆನ್ಸಿಲಿನ್ ಕಂಡುಹಿಡಿದವರು ಯಾರು? ಅಲೆಕ್ಸಾಂಡರ್ ಫ್ಲೆಮಿಂಗ್. 27ನೇ ಪ್ರಶ್ನೆ, ಬಾರಕ್ ಕಣಿವೆಯ ಒಂದು ಪ್ರಮುಖ ಬೆಳೆ ಯಾವುದು? ಸೆಣಬು. 28ನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರಾಗಿದ್ದರು? ಕೌಟಿಲ್ಯ. 29ನೇ ಪ್ರಶ್ನೆ, ಬುದ್ಧನ ಆಕೃತಿಯನ್ನು ಹೊಂದಿದ ನಾಣ್ಯಗಳನ್ನು ಚಲಾವಣೆಗೆ ತಂದ ರಾಜನು ಯಾರಾಗಿದ್ದ? ಕಾನಿಷ್ಕ. 30ನೇ ಪ್ರಶ್ನೆ, ಈಡನ್ ಗಾರ್ಡನ್ ಯಾವ ನಗರದಲ್ಲಿರುವ ಪ್ರಸಿದ್ಧ ಕ್ರೀಡಾಂಗಣದ ಹೆಸರಾಗಿದೆ? ಕೋಲ್ಕತ್ತಾ. 31ನೇ ಪ್ರಶ್ನೆ, ಡೊಳ್ಳು ಕುಣಿತ ಎಲ್ಲಿಯ ಜಾನಪದ ಶೈಲಿಯ ನೃತ್ಯವಾಗಿದೆ? ಕರ್ನಾಟಕ. 32ನೇ ಪ್ರಶ್ನೆ, ದೋಣಿ ಸ್ಪರ್ಧೆಯು ಯಾವ ಹಬ್ಬದ ವಿಶಿಷ್ಟ ಗುಣಲಕ್ಷಣವಾಗಿದೆ? ಓಣಂ. 33ನೇ ಪ್ರಶ್ನೆ, ಆಲ್ಮಟ್ಟಿ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಕೃಷ್ಣ. 34ನೇ ಪ್ರಶ್ನೆ, ವಿಟಮಿನ್ ಎ ಕೊರತೆಯು ಯಾವ ಕಾಯಿಲೆಗೆ ಕಾರಣವಾಗುತ್ತದೆ? ರಾತ್ರಿ ಅಂಧತ್ವ. 35ನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಬಚೇಂದ್ರಿ ಪಾಲ್. 36ನೇ ಪ್ರಶ್ನೆ, ಶಾಂತಿವನ ಯಾರ ವಿಶ್ರಾಂತಿ ಸ್ಥಳವಾಗಿದೆ? ರಾಜೀವ್ ಗಾಂಧಿ. 37ನೇ ಪ್ರಶ್ನೆ, ಯಾವ ದೇಶದ ರಾಷ್ಟ್ರೀಯ ಶಾಸಕಾಂಗವನ್ನು ಡೂಮ್ ಎಂದು ಕರೆಯುತ್ತಾರೆ? ಉತ್ತರ ರಷ್ಯಾ. 38ನೇ ಪ್ರಶ್ನೆ, ಪೀಸಾದ ಬಾಗಿದ ಗೋಪುರ ಯಾವ ದೇಶದಲ್ಲಿದೆ? ಇಟಲಿ. 39ನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಕಲಂ ಪಕ್ಷಾಂತರ ವಿರೋಧಿ ವಿಧಿಯನ್ನು ಒಳಗೊಂಡಿರುತ್ತದೆ? 10ನೆಯ ಕಲಂ. 40ನೇ ಪ್ರಶ್ನೆ, ನೆಫ್ರಾಲಜಿಯು ಇದಕ್ಕೆ ಸಂಬಂಧಿಸಿರುತ್ತದೆ? ಮೂತ್ರಕೋಶ. 41ನೇ ಪ್ರಶ್ನೆ, ಪೆನ್ಸಿಲ್ಗಳ ತಯಾರಿಕೆಯಲ್ಲಿ ಬಳಸಲ್ಪಡುವ ವಸ್ತು ಯಾವುದು? ಗ್ರಾಫೈಟ್. 42ನೇ ಪ್ರಶ್ನೆ, ಭಾರತದ ಕೃಷಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ನವದೆಹಲಿ. 43ನೇ ಪ್ರಶ್ನೆ, ಭಾರತದ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಎಂದು ಪ್ರಸಿದ್ಧಿ ಪಡೆದವರು ಯಾರು? ದಾದಾಬಾಯಿ ನೌರೋಜಿ. 44ನೇ ಪ್ರಶ್ನೆ, ಯುನೈಟೆಡ್ ನೇಷನ್ಗಳ ಭದ್ರತಾ ಮಂಡಳಿಯಲ್ಲಿ ವಿಟೋ ಪವರನ್ನು ಎಷ್ಟು ದೇಶಗಳು ಪ್ರಯೋಗಿಸುತ್ತವೆ? 6. 45ನೇ ಪ್ರಶ್ನೆ, ಪಲ್ಲವರ ಆಳ್ವಿಕೆಯಲ್ಲಿ ಸುಪ್ರಸಿದ್ಧವಾದ ವಿದ್ಯಾಕೇಂದ್ರ ಯಾವುದಾಗಿತ್ತು? ಕಂಚಿ. 46ನೇ ಪ್ರಶ್ನೆ, ಚೋಳರ ಕಾಲದಲ್ಲಿ ತಮಿಳು ರಾಮಾಯಣವನ್ನು ಬರೆದವರು ಯಾರು? ಕಂಬನ್. 47ನೇ ಪ್ರಶ್ನೆ, ಮೇಕೆದಾಟು ಸ್ಥಳವಿರುವ ರಾಜ್ಯ? ಕರ್ನಾಟಕ. 48ನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ನಲ್ಲಿರುವ ತಂತು ಯಾವುದರಿಂದ ಮಾಡಲ್ಪಟ್ಟಿದೆ? ಟಂಗ್ಸ್ಟನ್. 49ನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆ ಜನಗಣಮನವನ್ನು ಯಾರು ರಚಿಸಿದರು? ರವೀಂದ್ರನಾಥ್ ಠಾಗೋರ್. 50ನೇ ಪ್ರಶ್ನೆ, ರಾಮಚರಿತ ಮಾನಸ ಪುಸ್ತಕವನ್ನು ಯಾರು ಬರೆದರು? ತುಳಸಿದಾಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.